ಪಾಯಿಂಟ್ ಇದೆ ನಂದು, ಮುಗಿಸ್ಬಿಡ್ತೀನಿ.
ಹೇಳಿ.
ಅದರಲ್ಲಿ ಕೊನೆ ಸೀನಲ್ಲಿ ಹೋರಾಟ ಮಾಡ್ತಾ ಇರ್ತಾರೆ. ತಿನ್ನೋಕೆ ಊಟಕ್ಕೂ ಇರಲ್ಲ ನಮಗೆ, ಹಾಕೊಳಕ್ ಬಟ್ಟೆನೂ ಇರಲ್ಲ, ಆದರೂ ಹೋರಾಟಗಳು ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಧಿಕ್ಕಾರ ಧಿಕ್ಕಾರ ಹೋರಾಟ ಅಂದ್ರೆ ದೇಶದಲ್ಲಿ ಲಕ್ಷ ಲಕ್ಷ ಸಂಘಟನೆಗಳಿದ್ರೂ ಯಾವುದು ಸಮಸ್ಯೆನೂ ಬಗೆಹರಿಯಲ್ಲ. ಅಂದ್ರೆ ಆ ಸಂಘಟನೆ ಹೋರಾಟಗಳಿಂದ ಏನೂ ಪ್ರಯೋಜನ ಇಲ್ಲ. ಸರಿಯಾಗಿ ವೋಟ್ ಮಾಡಿ ಮತದಾರನ ಕೈಲಿ, ಅಂದ್ರೆ ಪ್ರಜೆಗಳ ಕೈಲಿ ಅಧಿಕಾರ ಇದ್ರೆ ಪ್ರಜೆ ಹೇಳ್ದಂಗೆ ದೇಶ ನಡೆಯುತ್ತೆ, ಆವಾಗ ಚೆನ್ನಾಗಿರುತ್ತೆ. ಇಷ್ಟೇ ಪ್ರಜಾಕೀಯ.
ನಮಸ್ಕಾರ ಸ್ನೇಹಿತರೆ, ನಾನು ಹೇಮಂತ್ ಪ್ರಜಾಕೀಯ, PRAJAAKATTE YouTube channel ವತಿಯಿಂದ. ಸೊ ಕಳೆದ ಬಾರಿ ನಾಗೇಶ್ ಪಿ ಪ್ರಜಾಕೀಯ ಅವರನ್ನ ಇಂಟರ್ವ್ಯೂ ಮಾಡಿದ್ದೆ ಇದೇ PRAJAAKATTE YouTube ಚಾನಲಲ್ಲಿ. ಇವತ್ತು ನನ್ನ ಜೊತೆ ಇದ್ದಾರೆ ಅಮರ್ನಾಥ್ ಪ್ರಜಾಕೀಯ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಸ್ನೇಹಿತರೆ, ಇವರು ಕೂಡ ಒಬ್ಬರು ಆಟೋ ಚಾಲಕರಾಗಿ ಇಡೀ ಬೆಂಗಳೂರಲ್ಲಿ ಕೂಡ ಪ್ರತಿನಿತ್ಯ ಸಂಚಲನ ಮಾಡ್ತಾ ಇರ್ತಾರೆ, ಸಂಚಾರಿ ಮಾಡ್ತಾ ಇರ್ತಾರೆ, ಅನೇಕ ಜನರಿಗೆ ಪ್ರಜಾಕೀಯದ ವಿಚಾರಗಳನ್ನ ತಿಳಿಸ್ತಾ ಇರ್ತಾರೆ. ಸೊ ಅವರ ಜೊತೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋಣ ಅಂತ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಇನ್ನೂ PRAJAAKATTE YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಆಗಬೇಡಿ. ಯಾಕೆ ಅಂತ ಹೇಳಿದ್ರೆ ವಿಚಾರ ಚೆನ್ನಾಗಿದ್ರೆ ಮಾತ್ರ ಎಲ್ಲರೂ ಕೂಡ ಹಾಗೆ ಆಗ್ತಾರೆ. ಎಲ್ಲರೂ ಹೇಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತಿ ಅಂತ. ನಾನು ಆ ರೀತಿ ಹೇಳಲ್ಲ, ನಿಮ್ಗೆ ವಿಚಾರ ಸರಿ ಇತ್ತು ಅಂದರೆ ನೀವೇ ಹಾಕ್ತೀರಾ. ಸೊ ಅದ ನನ್ನ ನಂಬಿಕೆ. ಸೊ ಮೊದಲನೇದಾಗಿ ಸರ್, ನಿಮಗೆ ನನ್ನ ಕಡೆಯಿಂದ ಶುಭಾಶಯಗಳು.
ಸರ್
ಇವತ್ತು ನಮಗೋಸ್ಕರ ನೀವು ಸಮಯ ಕೊಡ್ತಾ ಇದ್ದೀರಾ. ಸೊ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ಬೋದಾ?
ಕೇಳಿ ಸರ್, ನಿಮ್ಗೋಸ್ಕರ ಸಮಯ ಅಲ್ಲ, ನಮ್ಮೆಲ್ರಿಗೋಸ್ಕರ ಸಮಯ ಇದೆ
ಸೊ ನೀವು ಎಷ್ಟು ವರ್ಷದಿಂದ ಆಟೋ ಚಾಲನೆ ಮಾಡ್ತಾ ಇದ್ದೀರಾ ಸರ್?
ಸರ್. ಒಂದು 6 ವರ್ಷದಿಂದ ಮಾಡ್ತಾ ಇದ್ದೀವಿ.
ಸೊ ಯಾವ್ಯಾವ ಜಾಗಗಳಲ್ಲಿ ನೀವು ಆಟೋ ಚಾಲನೆ ಮಾಡ್ತೀರಾ ಅಂತ ಸ್ವಲ್ಪ ತಿಳಿಸ್ಬೋದಾ?
ಬೆಂಗಳೂರಿನ ಒಂದಿಷ್ಟು, ಒಂದು ಯಲಹಂಕ, ಈ ಕಡೆ ಕಲ್ಯಾಣ ನಗರ, ನಾಗವಾರ, ಒಂದಷ್ಟು ಭಾಗ ಮಾತ್ರ. ಇಡೀ ಬೆಂಗಳೂರನ್ನೇ ಸುತ್ತಿ ಸಂಪಾದನೆ ಮಾಡಬೇಕು ಅನ್ನೋದೇನಿಲ್ಲ, ಎಲ್ಲ ಒಂದಷ್ಟು ಕಡೆ ಮಾಡ್ಬೋದು, ಸಾಧ್ಯ ಇದೆ.
ಸೊ ನೀವು 6 ವರ್ಷದಿಂದ ನೋಡಿರ್ತಕ್ಕಂಥ ಬೆಂಗಳೂರು, ಈಗ ನೋಡ್ತಿರ್ತಕ್ಕಂಥ ಬೆಂಗಳೂರು ಏನೋ ಬದಲಾವಣೆ ಇದೆಯಾ ನಿಮಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ನೀವು ಪ್ರತಿನಿತ್ಯ ಓಡಾಡೋ ರಸ್ತೆಗಳಲ್ಲಿ?
ಬದಲಾವಣೆ ಅಂದ್ರೆ ಪ್ರಕೃತಿನ ಹಾಳು ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಕೊಂತ ಇದೀವಿ ಅಷ್ಟೇ. ಮತ್ತೆ ಸಿಟಿ ಇಂಪ್ರೂವ್ ಆಯ್ತು ಅಂತ ಮಾತಾಡ್ತಾ ಇದೀವಿ. ಸಿಟಿ ಇಂಪ್ರೂವ್ ಆಗ್ತಾ ಇದ್ದಂಗೆ ಅರಣ್ಯಗಳು ನಾಶ ಆಗ್ತಾ ಇರ್ತದೆ, ಮತ್ತೆ ಹಳ್ಳಿಗಳು ನಾಶ ಆಗ್ತಾ ಇರ್ತದೆ. ಹೆಂಗ ಅಭಿವೃದ್ಧಿ ಅನ್ನೋದೇ ಅರ್ಥ ಆಗ್ತಿಲ್ಲ ಇದ್ರ ಬಗ್ಗೆ.
ನೀವೇನಾದರೂ UA film ನೋಡಿದ್ರಾ ಇತ್ತೀಚೆಗೆ?
ಹಾ, ನೋಡ್ದೆ ಸರ್.
ಸೊ ನೋಡಿ ಸ್ನೇಹಿತರೆ, ಇವ್ರು UA film ನೋಡ್ಕೊಂಡ್ ಬಂದ್ಬಿಟ್ಟು ಹೇಳ್ತಾವ್ರೆ ಇಲ್ಲಿ ಬೆಂಗಳೂರು ನಾಶ ಆಗ್ಬಿಡ್ತು, ಬಿಲ್ಡಿಂಗ್ ಕಟ್ಬಿಟ್ರು. ಬಿಲ್ಡಿಂಗ್ ಕಟ್ಟಬೇಕು ಸ್ವಾಮಿ, ಇಲ್ಲ ಅಂತಂದ್ರೆ ಅಭಿವೃದ್ಧಿ ಆಗಲ್ಲ.
ಇಲ್ಲ
ನೀವೇ ಹೇಳ್ತಿರಲ್ಲ ದೇಶ ಅಭಿವೃದ್ಧಿ ಆಗ್ಬೇಕು, ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂತ. ನೀವು ಆಯ್ಕೆ ಮಾಡಿರ್ತಕ್ಕಂಥ ಎತ್ಕೊಳ್ಳಿ, ನೀವು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳು ಕೆಲಸ ಮಾಡಿಲ್ಲ ಅಂತ, ಅಭಿವೃದ್ಧಿನೇ ಮಾಡಿಲ್ಲ ಅಂತ ನೀವೇ ಹೇಳ್ತೀರಾ. ಮಾಡಿದ್ರೆ ಈ ರೀತಿ ಹೇಳ್ತೀರಾ. ಏನು UA film Impress ಇದರಿಂದ ಹೇಳ್ತಾ ಇದ್ದೀರಾ?
ಅಲ್ಲ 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 ಅಲ್ಲ, UI film ನೋಡಕ್ ಹೋಗಿದ್ದು, ಆ ವಾರ್ನರ್ ಅನ್ನೋದೊಂದು ಬಿಟ್ಟಿದ್ರು. ಅಂದ್ರೆ ಟ್ರೈಲರು, ಟೀಸರು ಇದೆಲ್ಲ ನಾರ್ಮಲ್ ಆಗಿ ಬಿಡ್ತಾರೆ. ವಾರ್ನರ್ ಅಂದ್ರೆ ಏನ್ ವಾರ್ನ್ ಕೊಡ್ತಾ ಇದ್ದಾರೆ?
ಅಂದ್ರೆ ಒಂದು ಬಾಳೆಹಣ್ಣು ಮೇಲೆ ರಕ್ತ ಬೀಳುವಂಥದ್ದು, ಅಲ್ಲಿರೋ ಜನ ಎಲ್ಲ ಒಂದು ಬಾಯಿಗೊಂದು ಮಾಸ್ಕು, ಅಂಟ್ಗೊಂದು ಮಾಸ್ಕು ಇಷ್ಟೇ ಇರೋದು. ಆ ಪರಿಸ್ಥಿತಿ ಯಾಕೆ ಬಂತು, ಏನ್ ಇವ್ರ ಕಲ್ಪನೆ ಅನ್ನೋದು ಅದು ನೋಡಿದ್ಮೇಲೆ ಫಿಲಮ್ ನೋಡೋಣ. ಯಾಕೆಂದ್ರೆ ಉಪೇಂದ್ರ ಅವರ ಡೈರೆಕ್ಷನ್ ಅಲ್ಲಿ ಬರೋಂಥ ಚಿತ್ರದಲ್ಲಿ ಒಂದು ವಿಚಾರ ಏನಾದ್ರೂ ಇದ್ದೇ ಇರುತ್ತೆ, ಅಂದ್ರೆ ಸಮಾಜಕ್ಕೆ ಬೇಕಾಗಿರೋಂಥದ್ದು ಇದ್ದೇ ಇರುತ್ತೆ. ಅದಕ್ಕೆ ನೋಡೋಣ ಅಂತ ಒಂದ್ಸರಿ ನೋಡಿದ್ವಿ ಅದನ್ನ.
ಸೊ ಪ್ರತಿಯೊಬ್ಬ ಡೈರೆಕ್ಟರಲ್ಲೂ ಕೂಡ ಆತ ಕ್ರಿಯೇಟಿವ್, ಪ್ರತಿಯೊಬ್ಬ ಡೈರೆಕ್ಟರಲ್ಲೂ ಕೂಡ ಆ ರೀತಿ ಕ್ರಿಯೇಟಿವ್, ಏಯ್ ಸ್ನೇಹ, ಪ್ರತಿಯೊಬ್ಬ ಡೈರೆಕ್ಟರಲ್ಲೂ ಕೂಡ ಆ ರೀತಿ ಕ್ರಿಯೇಟಿವಿಟಿ ಇರುತ್ತೆ ಸರ್. ಜನಗಳನ್ನ ಆಕರ್ಷಣೆ ಮಾಡಬೇಕು, ಸಿನಿಮಾ ರಂಗಕ್ಕೆ ತಗೊಂಬರ್ಬೇಕು ಅನ್ನೋದು ಆಕರ್ಷಣೆ ಮುಖ್ಯನ ಮಾಡಿರ್ತಾರೆ.
ಇಲ್ಲ, ನಾವು ಬೇರೆಯವ್ರ ಬಗ್ಗೆ ದೂರಲ್ಲ ಇಲ್ಲಿ.
ಹಾಂ.
ಯಾಕೆ ಅಂದ್ರೆ ಅವ್ರು ಏನ್ ಚಿತ್ರದಲ್ಲಿ ಏನು ವಿಷಯ ಇರುತ್ತೆ, ಅವರ ವಿಷಯಗಳೇನಿರುತ್ತೆ, ಅವ್ರ ಜೀವನದಲ್ಲೂ ಅದೇ ರೀತಿ ನಡೀತಾ ಇರ್ತಾರೆ. ಇದು ಇಂಪಾರ್ಟೆಂಟ್. ಈಗ ಚಿತ್ರದಲ್ಲೇ ಒಂಥರ ಕತೆ ಹೇಳೋದು, ಅವನ ಜೀವನದಲ್ಲೇ ಬೇರೆ ರೀತಿ ಜೀವನ ಮಾಡೋದು, ಅದು ಇದ್ರೆ ಜನರಿಗೆ ಇಷ್ಟ ಆಗಲ್ಲ.
ಸೊ ಕೇಳಿಸ್ಕೊಂಡ್ರಲ್ಲ ಸರ್ ಪಾಯಿಂಟು.
ಎರಡಕ್ಕೂ ಹೋಲಿಕೆ ಇರಬೇಕು. ನಿಜ ಜೀವನಕ್ಕೂ ಆ ಚಿತ್ರದಲ್ಲಿ ಮಾಡೋ ಅಂತ ಅವರ ವಿಷಯಗಳಿಗೂ ಹೋಲಿಕೆ ಇದ್ರೆ ಮಾತ್ರ ಅದು ನಿಜವಾಗ್ಲೂ ಅಳವಡಿಸ್ಕೊಂಡಿದ್ದಾರೆ ಅವರು ಆ ವಿಷಯಗಳನ್ನ ಅಂತ ಗೊತ್ತಾಗುತ್ತೆ.
ಸೊ ಇವರು ನಮ್ಮ ಅಮರ ಸರ್ ಹೇಳಿದ್ರು, ಚಲನಚಿತ್ರಕ್ಕೂ ಮತ್ತೆ ಜೀವನಕ್ಕೂ ತುಂಬ ಹತ್ತಿರವಾಗಿರ್ತಕ್ಕಂಥ ಸನ್ನಿವೇಶಗಳಿರ್ಬೋದು, ಚಿತ್ರಗಳಿರ್ಬೋದು ಉಪೇಂದ್ರ ಅವರು ಜೀವನ ಮಾಡ್ತಾರೆ ಅಂತ ಹೇಳಿದ್ರಿ. ಸೊ ನೀವೀಗ ಪ್ರಜಾಕ್ಕೆ, ನಾನು ಪ್ರಜಾಕ್ಕೆ ಟಿ ಶರ್ಟ್ ಹಾಕೊಂಡಿದ್ದೀನಿ, ನೀವು ಕೂಡ ಹಾಕೊಂಡಿದ್ದೀರಾ, ಕೆಲವೊಂದು ಅಂಶಗಳಿಗೆ ನಾವು ಹೊಂದ್ಕೊಂಡಿದ್ದೀವಿ. ಸೊ ನಿಜವಾಗಿ ಉಪೇಂದ್ರ ಪ್ರಜಾಕೀಯ ಮಾಡ್ತಾ ಇದ್ದಾರಾ? ಚಲನಚಿತ್ರ ಬೇರೆ ಬಿಡಿ, ನಾವು ಚಲನಚಿತ್ರನ ಇಲ್ಲಿ ಮಧ್ಯೆ ತರಲ್ಲ.
ಅಲ್ಲ,
ನಿಜವಾಗಿಯೂ ಕೂಡ ಅವರು ಪ್ರಜಾಕೀಯ ಮಾಡ್ತಾ ಇದ್ದಾರಾ ಅಥವಾ ಫಿಲಮಲ್ಲಿ ಮಾತ್ರ ಮಾಡಬೇಕು ಅಥವಾ ವೇದಿಕೆಗಳ ಮೇಲೆ ಮಾತ್ರ ಮಾಡಬೇಕು ಅಂತ ಅವ್ರೇನಾದ್ರು ಅಂದ್ಕೊಂಡಿದ್ದಾರಾ ನೀವು ಗಮನಿಸಿರೋ ಪ್ರಕಾರ?
ಪ್ರಜಾಕೀಯನ ಉಪೇಂದ್ರ ಒಬ್ಬರೇ ಮಾಡ್ಬೇಕು ಅಂತಿದ್ರೆ ಇಷ್ಟೊತ್ತಿಗೆ ಅವ್ರು ಯಾವಾಗ ಒಂದಷ್ಟು ದುಡ್ಡನ್ನ ಇನ್ವೆಸ್ಟ್ ಮಾಡಿ, ಎಲೆಕ್ಷನ್ ಅಲ್ಲೆಲ್ಲ ದುಡ್ಡು ಖರ್ಚು ಮಾಡಿ, ಮೆರವಣಿಗೆ, ರ್ಯಾಲಿ, ಬ್ಯಾನರ್ ಈ ತರ ಎಲ್ಲ ಮಾಡಿ, ಜನಕ್ಕೇನೋ ಸಮಾಜ ಸೇವೆ ಅಂತಾನು ತೋರಿಸಿ ಇಷ್ಟೊತ್ತಿಗೆ ಏನೇನೋ ಮಾಡ್ಬೋದಿತ್ತು. ಪ್ರಜಾಕೀಯ ಅಂದ್ರೆ ಇದೇ ಅರ್ಥ, ಪ್ರಜೆಗಳು ಇಲ್ಲಿ ಜವಾಬ್ದಾರಿ ತಗೋಬೇಕು ಅನ್ನೋದೇ ಅರ್ಥ. ಅದಕ್ಕೋಸ್ಕರ ಪ್ರಜಾಕೀಯ ಅಂತಾನೆ ಇರೋದು. ಇಲ್ಲ ಅಂದ್ರೆ ಪ್ರಜಾಕೀಯ ಬಿಟ್ಬಿಟ್ಟು ರಾಜಕೀಯದಲ್ಲಿ ಹೋಗಿ ಅವ್ರು ಇಷ್ಟೊತ್ತಿಗೆ ಯಾವ್ದೋ ಒಂದು ಮಿನಿಸ್ಟ್ರೋ CM ಏನೋ ಆಗ್ಬೋದಿತ್ತು.
ಸೊ ಈಗ ನನ್ನ ಪ್ರಕಾರ, ನಾನು ಗಮನಿಸಿರೋ ಪ್ರಕಾರ ಚಲನಚಿತ್ರ ಏನು UA ಚಿತ್ರ ಅದು ಸಂಪೂರ್ಣವಾಗಿ ಪ್ರಜಾಕೀಯನೇ ಉಪೇಂದ್ರ ತೋರಿಸಿದ್ದಾರೆ ಅನ್ನೋ ನನ್ನ ಭಾವನೆ. ಹಾಗೂ ಎಷ್ಟೋ ಅಭಿಮಾನಿಗಳು, ಎಷ್ಟೋ ಪ್ರೇಕ್ಷಕರು ಕೂಡ ಹೇಳಿರ್ತಕ್ಕಂಥ ಒಂದು ಅಂಶ ಅದರಲ್ಲಿದೆ. ನಿಮ್ಗೆ ಏನನ್ಸುತ್ತೆ?
ಇಲ್ಲ, ಈ ಚಿತ್ರ ಯಾರು ಯಾವ ಆಂಗಲ್ ಅಲ್ಲಿ ಬೇಕಾದ್ರೂ ನೋಡ್ಬೋದು. ಅವ್ರು ಹೇಳ್ತಾ ಇದ್ದು ಅದನ್ನೇನೆ. ನೀವೊಂದು ಸಾಮಾಜಿಕವಾಗಿ ನೋಡಿದ್ರು ಅದೇ ರೀತಿ ಕಾಣುತ್ತೆ, ಅಥವಾ ಏನೋ ಎಂಟರ್ಟೈನ್ಮೆಂಟ್ ಅನ್ಕೊಂಡು ಹಾಡು ಅದು ಇದು ನೋಡಿದ್ರಿ, ಫೈಟು ನೋಡಿದ್ರಿ ಅಂದ್ರೆ ಆ ತರ ಕಾಣಿಸುತ್ತೆ. ನಿಮ್ ದೃಷ್ಟಿ ಯಾವ ತರ ಇರುತ್ತೋ ಆ ತರ ಈ ಪಿಕ್ಚರ್ ಕಾಣಿಸುತ್ತೆ. ಎಲ್ಲಾ ಚಿತ್ರದಾಗೆ ಇದಿಲ್ಲ.
ಸೊ ಹೇಳಿ, ಯಾರು ಇದ್ರೆ ತಗೊಂತಾರ ಆಮೇಲೆ.
ಸೊ ಹೇಗೆ ನಿಮಗೆ ಪ್ರಜಾಕೀಯ ಇದೆಯಾ ಅಂತಂದಿದ್ದಕ್ಕೆ ಇದೆ ಅಂತಂದರೆ ಯಾವ ಥರ ಪ್ರಜಾಕೀಯ ನಿಮಗೆ ಕಾಣಿಸ್ತು ಅದರಲ್ಲಿ?
ಸರ್, ಅದೇ ವಾರ್ನರ್ ಫಸ್ಟ್ ನೋಡಿದ್ನಲ್ಲ ಒಂದು ವಾರ್ನರ್, ಆ ವಾರ್ನರಲ್ಲೇ ಪ್ರಜಾಕೀಯ ಕಾಣಿಸ್ತು. ಹೆಂಗೆ ಅಂದ್ರೆ ನಾವೆಲ್ಲರೂ ಜವಾಬ್ದಾರಿ ತಗೊಳ್ಳದಲ್ಲೇ ವೋಟ್ ಹಾಕಿ ಕೋಟಿ ಕೋಟಿ ಖರ್ಚು ಮಾಡಿದವ್ರಿಗೆ ವೋಟ್ ಹಾಕಿ ನಾವು ಅವ್ನು ಹೇಳ್ದಂಗೆಲ್ಲ ನಾವು ಅಂದ್ರೆ ಬ್ರಿಟಿಷರ ಕೆಳಗಡೆ ಅವಾಗ ನಾವು ಗುಲಾಮರಾಗಿ ಅಂದ್ರೆ ಅವ್ರು ಏನ್ ಅವ್ನೇನ್ ಆರ್ಡರ್ ಮಾಡ್ತಾನೆ ಅದನ್ನ ನಾವು ಪಾಲಿಸ್ಬೇಕು. ಈಗ ರಾಜಕೀಯ ನಾಯಕರು ಮಾಡ್ತಿರೋದು ಅದನ್ನೇ, ಅವ್ರು ಏನ್ ಆರ್ಡರ್ ಮಾಡ್ತಾರೆ ಅದನ್ನ ಪಾಲಿಸ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಪಾಲಿಸ್ಕೊಂಡು ಹಿಂಗೆ ಹೋದ್ರೆ ಇನ್ನೊಂದಷ್ಟು ವರ್ಷಗಳಾದ್ಮೇಲೆ ಯಾವ ರೀತಿ ನಮ್ಮೆಲ್ಲರ ಪರಿಸ್ಥಿತಿ ಇರುತ್ತೆ ಅಂತ ತೋರಿಸಿದ್ದಾರೆ.
ಸೊ
ಅಲ್ಲಿ ಪ್ರಜಾಕೀಯ ಕಾಣಿಸ್ತು. ಅಲ್ಲೂ ಜವಾಬ್ದಾರಿ ತಗೊಂಡ್ರೆ ಅದ್ರಲ್ಲಿ ಒಬ್ರು ನವೀನ್ ಸೊಕ್ಕೆ ಅಂತ ಆಕ್ಟ್ ಮಾಡಿದ್ದಾರೆ, ಅವರು ಅದನ್ನ ಹೇಳೋದು, ನಾವೆಲ್ಲರೂ ಜನನೇ ಜವಾಬ್ದಾರಿ ತಗೊಳ್ಳೋಣ ನಡೀರಿ, ನಾವು ಒಟ್ಟಾಗಿ ಕೆಲಸ ಮಾಡಿ ನಾವೇ ಅಧಿಕಾರ ಇಟ್ಕೊಳ್ಳೋಣ ಅಂತ. ಈ ತರ ಸಂದೇಶಗಳನ್ನ ನೋಡಿದಾಗ ಪ್ರಜಾಕೀಯ ಅರ್ಥ ಆಗುತ್ತೆ ಅದ್ರಲ್ಲಿ.
ಸೊ
ಅಂದ್ರೆ ಆ ಉಪೇಂದ್ರ ಅವರ ಆ ವೃತ್ತಿ ಜೀವನ ಏನಿದೆ, ಸಿನಿಮಾ ಅನ್ನೋ ವೃತ್ತಿ ಜೀವನ, ಅದ್ರ ಒಳಗಡೆ ಅವ್ರಿಗೆ ಸಾಧ್ಯ ಆದಷ್ಟು ಒಂದ್ ಕಡೆ ಅದು ಜೀವನನೂ ಸರಿ, ಇನ್ನೊಂದ್ ಕಡೆ ಸಮಾಜಕ್ಕೆ ಮೆಸೇಜು ಸರಿ, ಎರಡೂ ತರ ಇದೆ. ದುಡ್ಡು ಮಾಡ್ಬೇಕು ಅಂತಿದ್ರೆ ಬೇರೆ ಬೇರೆ ಕತೆಗಳು ಮಾಡಿ ಹಾಡುಗಳು ಬೇರೆ ಬೇರೆ ರೀತಿಲಿ ಮಾಡ್ಬೋದಿತ್ತು. ಎರಡೂ ಕಡೆ ಉಪಯೋಗ ಆಗುತ್ತೆ. ಅಲ್ಲಿ ಅವರ ಅಷ್ಟು ಎಷ್ಟು ಜನ ಆ ಸಿನಿಮಾ ಮಾಡಿದ್ರು ಎಲ್ರ ಜೀವನನೂ ನಡೀತಾ ಇದೆ, ಸಮಾಜಕ್ಕೆ ಒಳ್ಳೆ ಮೆಸೇಜು ಇದೆ. ಪ್ರಜಾಕೀಯ ಫಸ್ಟ್ ಯಾರಿಗ ಅರ್ಥ ಆಗಿರುತ್ತೆ, ಸುಮಾರು ಜನಕ್ಕೆ ಒಂದೇ ಸರಿ ಪಿಕ್ಚರ್ ನೋಡಿದ್ರೆ ಅರ್ಥ ಆಗ್ತಾ ಇದೆ. ಪ್ರಜಾಕೀಯ ಯಾರಿಗ ಅರ್ಥ ಆಗಿರಲ್ಲ, ರಾಜಕೀಯ ಮೈಂಡ್ ಸೆಟ್ ಅಲ್ಲೇ ಇರ್ತಾರೆ ಅವ್ರು. ಇನ್ನೂ ನಾಲ್ಕಲ್ಲ 10.
ಸೊ ಇನ್ನೂ ಬಹಳಷ್ಟು ವಿಚಾರಗಳಿದೆ ಸ್ನೇಹಿತರೆ. ಸೊ ಪ್ರತಿನಿತ್ಯ ನೀವು ನೋಡ್ತಾ ಇರ್ತೀರಾ, ನೀವು ಓಡಾಡೋ ರಸ್ತೆ ಇರ್ಬೋದು, ನೀವು ಕುಡಿಯೋ ನೀರು ಇರ್ಬೋದು, ನೀವು ಹೋಗೋ ಶಾಲೆಗಳು ಇರ್ಬೋದು, ಅನೇಕ ವಿಭಾಗಗಳಲ್ಲಿ ನಾವು ಎಲ್ಲಿವರೆಗೂ ಜವಾಬ್ದಾರಿ ತೊಗೊಳೋದಿಲ್ವೋ ಅಲ್ಲಿವರೆಗೂ ಇನ್ನೊಬ್ಬರನ್ನ ದೂಷಿಸೋದು, ಅವರ ಬಗ್ಗೆ ಚೀಮಾರಿ ಹಾಕೋದು, ಧರಣಿ ಮಾಡೋದು, ಸಂಘ ಸಂಘಟನೆಗಳು ಮಾಡೋದು, ಮತ್ತೊಂದು ಮಗದೊಂದು ಎಲ್ಲದೂ ಕೂಡ ಪ್ರತಿನಿತ್ಯ ಹೀಗೆ ನಡೆದ್ರೆ ಒಂದು ದಿವಸ ಉಪೇಂದ್ರ ಅವರು UA ಫಿಲಮಲ್ಲಿ ತೋರಿಸೋ ರೀತಿ ಆಗಬಹುದು ಅನ್ನೋದು ಆಲೋಚನೆ ಅಷ್ಟೇನೆ, ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ನಿಮಗೆ thank you sir, ಇಷ್ಟೊತ್ತು ನಮ್ಮ ಜೊತೆ ಕುತ್ಕೊಂಡು ತಮ್ಮ ಅನಿಸಿಕೆಗಳನ್ನ ಎರಡು ಹಂಚ್ಕೊಂಡಿದ್ದಕ್ಕೆ PRAJAAKATTE YouTube channel ಕಡೆಯಿಂದ ನಿಮಗೆ ಧನ್ಯವಾದಗಳು.
ಇನ್ನೊಂದೇ ಪಾಯಿಂಟ್ ಇದೆ ನಂದು, ಮುಗಿಸ್ಬಿಡ್ತೀನಿ.
ಹೇಳಿ.
ಅದರಲ್ಲಿ ಕೊನೆ ಸೀನಲ್ಲಿ ಹೋರಾಟ ಮಾಡ್ತಾ ಇರ್ತಾರೆ. ತಿನ್ನೋಕೆ ಊಟಕ್ಕೂ ಇರಲ್ಲ ನಮ್ಗೆ, ಹಾಕೊಳಕ್ ಬಟ್ಟೆನೂ ಇರಲ್ಲ, ಆದ್ರೂ ಹೋರಾಟಗಳು ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಧಿಕ್ಕಾರ ಧಿಕ್ಕಾರ ಹೋರಾಟ ಅಂದ್ರೆ ದೇಶದಲ್ಲಿ ಲಕ್ಷ ಲಕ್ಷ ಸಂಘಟನೆಗಳಿದ್ರೂನು ಯಾವುದು ಸಮಸ್ಯೆನೂ ಬಗೆಹರಿಯಲ್ಲ. ಅಂದ್ರೆ ಆ ಸಂಘಟನೆ ಹೋರಾಟಗಳಿಂದ ಏನೂ ಪ್ರಯೋಜನ ಇಲ್ಲ. ಸರಿಯಾಗಿ ವೋಟ್ ಮಾಡಿ ಮತದಾರನ ಕೈಲಿ ಅಂದ್ರೆ ಪ್ರಜೆಗಳ ಕೈಲಿ ಅಧಿಕಾರ ಇದ್ರೆ ಪ್ರಜೆ ಹೇಳ್ದಂಗೆ ದೇಶ ನಡೆಯುತ್ತೆ, ಆವಾಗ ಚೆನ್ನಾಗಿರುತ್ತೆ. ಇಷ್ಟೇ ಪ್ರಜಾಕೀಯ. ಧನ್ಯವಾದ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಸೊ ಎಲ್ಲಿವರೆಗೂ ನಾಯಕನ ಹಿಂದೆ ನಾವು ಹೋಗ್ತೀವೋ, ಇವರ ಮಾತಿನ ಅರ್ಥ ಎಲ್ಲಿವರೆಗೂ ನಾವು ನಾಯಕನ ಹಿಂದೆ ಹೋಗ್ತೀವೋ ಅವತ್ತ ಪ್ರತಿನಿತ್ಯನೂ ಕೂಡ ನಮ್ಮ ಹೋರಾಟನೇ ಆಗಿರುತ್ತೆ. ಎಲ್ಲರಿಗೂ ನಾವು ಜವಾಬ್ದಾರಿ ತಗೊಳೋದಿಲ್ವೋ ಅಲ್ಲಿವರೆಗೂ ಕೊನೆಗೆ ತಿನ್ನೋ ಅನ್ನಕ್ಕೂ ಕೂಡ ನಮಗೆ ತೊಂದರೆ ಆಗಿ ಮತ್ತೆ ಇನ್ನೊಬ್ಬ ನಾಯಕನ ಹುಡುಕಾಟದಲ್ಲಿ ಇರ್ತೀವಿ. ಪ್ರತಿಯೊಬ್ಬನಲ್ಲೂ ಕೂಡ ಒಬ್ಬ ನಾಯಕ ಇರ್ತಾನೆ, ಪ್ರತಿಯೊಬ್ಬನಲ್ಲೂ ಕೂಡ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಇರ್ತಾನೆ. ಆ ಜವಾಬ್ದಾರಿನ ತಗೊಂಡ್ರೆ ಈ ದೇಶ ಸುಭಿಕ್ಷವಾಗಿರುತ್ತೆ, ನಮ್ಮ ಮುಂದಿನ ಮಕ್ಕಳ ಏಳಿಗೆ, ಭವಿಷ್ಯ, ಜೀವನ ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ, ಸಂಸ್ಕೃತಿ ಚೆನ್ನಾಗಿರುತ್ತೆ, ಪರಿಸರ ಚೆನ್ನಾಗಿರುತ್ತೆ ಅಂತ ನಮಗೆ ಹೇಳ್ಕೊಟ್ಟಿದ್ದಕ್ಕೆ ಅಥವಾ ಹೇಳಿದ್ದಕ್ಕೆ, ನಮ್ಮ ಪ್ರಜೆಗಳಿಗೆ ಹೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.
ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೊಬ್ಬ ಪ್ರಜಾಕೀಯ ಅಭಿಮಾನಿ ಇರ್ಬೋದು ಅಥವಾ ವಿಚಾರವಂತ ವ್ಯಕ್ತಿ ಇರ್ಬೋದು, ಅವ್ರ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.